ಬೆಳಗಾವಿ ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದ ಮಾನ್ಯ ಶಾಸಕರು ಶ್ರೀ ಅಭಯ್ ಪಾಟೀಲ್ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುವಂತೆ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
बोलो भारत माता की, बोलो भारत माता की. ಈಗಾಗಲೇ ಎಲ್ಲರೂ ಅನೇಕ ವಿಷಯ ಹೇಳಿದ್ದಾರೆ. ನಾನು ಎರಡು ವಾಕ್ಯದಲ್ಲಿ ಮುಗಿಸ್ತೀನಿ. ಯಾಕಂದ್ರೆ ನೀವು ಸ್ವಾಮೀಜಿ ಅವರ ಆಶೀರ್ವಚನ ಮತ್ತು ಹಿಂದೂ ಹುಲಿ ಬಸನಗೌಡರ ಭಾಷಣ ಕೇಳಕ್ ಕುಂತಿದ್ದೇನೆ. ಉಮೇಶ್ ಕತ್ತಿ ಅವರ ನನ್ನ ಸಂಬಂಧ ನಾನು ಮೊದಲನೇ ಸಲ ಎರಡು ಸಾವಿರದ ನಾಲ್ಕಕ್ಕೆ ಶಾಸಕನಾದಾಗಿಂದ दोन हजार चारला मी पहिल्यांदा आमदार झालो. त्या दिवशीपासून उमेश सावकारचा माझे संबंध आले होते. त्यानंतर अनेक वर्षापर्यंत त्यांच्याबरोबर काम करण्याची संधी त्या देवाने आम्हाला उपलब्ध केले. त्यासाठी मी त्यांना धन्यवाद आणि अभिनंदन देवाला करतो. ಈಗ ರಮೇಶ್ ಕತ್ತಿ ಮತ್ತು ನಿಖಿಲ್ ಕತ್ತಿ ಅವರು, ಉಮೇಶ್ ಕತ್ತಿ ಅವರಿಗೆ ನಿಜವಾಗಿ ನಾವು ಶ್ರದ್ಧಾಂಜಲಿ ಸಲ್ಲಿಸಬೇಕಾದ್ರೆ ನಾವೆಲ್ಲರೂ ಅವ್ರ ಹಿಂದಿರಬೇಕು. ಅದ ನಿಜವಾದ ಶ್ರದ್ಧಾಂಜಲಿ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಇಲ್ಲಿ ಇದ್ದವ್ರು ಎಲ್ಲರೂ ಕೈ ಎತ್ತಿ ನಾವು ಜೊತೆಗೆ ಸಾಯೋ ತನಕ ನಿಮ್ ಜೊತೆಗದೆ ಅನ್ನೋಂಥ ಪ್ರಮಾಣ ಮಾಡಿ ಇಲ್ಲಿಂದ ಹೋಗ್ರನ್ನೋ ವಿನಂತಿ ಮಾಡ್ತೇನೆ. ಧನ್ಯವಾದ. ಜೈ.
ಧನ್ಯವಾದಗಳು ಮಾನ್ಯರಿಗೆ.